ಹಲವು ದಿನಗಳಿಂದ ಪ್ರೀತಿ ಮಾಡುತ್ತಿದ್ರು. ಆದರೆ ಅವರಿಬ್ಬರ ಮದುವೆಗೆ ಅಡ್ಡಿ ಬಂದಿದ್ದು ಜಾತಿ. ಅಂತರ್ಜಾತಿಯಾದ ಕಾರಣ ಇಬ್ಬರ ಮನೆಯಲ್ಲಿಯೂ ಸಹಜವಾಗಿಯೇ ವಿರೋಧ ವ್ಯಕ್ತವಾಯಿತು. ಆದರೆ ಅವರಿಬ್ಬರೂ ಒಂದಾಗಿ ಬಾಳಬೇಕು ಅಂತ ಅದಾಗಲೇ ತೀರ್ಮಾನಿಸಿದ್ದು, ಹಾಗಾದರೆ ಇಬ್ಬರೂ ಒಂದಾಗಿ ಬಾಳೋದಕ್ಕೆ ಏನು ಮಾಡಬೇಕು ಎಂಬ ಪ್ರಶ್ನೆ ಎದುರಾದಾಗ ಅವರಿಗೆ ನೆನಪಾಗಿದ್ದು ರಕ್ಷಕ ಭಟರು, ಅದೇ ಕಣ್ರಿ ನಮ್ಮ ಪೊಲೀಸರು. ಹಾಗಾಗಿ ನೇರವಾಗಿ ಪೊಲೀಸ್ ಠಾಣೆಗೆ ತೆರಳಿದರು. ಮದುವೆಯಾಗಲು ಬಂದ ಯುವ ಪ್ರೇಮಿಗಳನ್ನು ಕಂಡ ಪೊಲೀಸರು ಕೂರಿಸಿ ಅವರ ವಿಚಾರಗಳನ್ನು ಪೂರ್ತಿಯಾಗಿ ಕೇಳಿದರು. ಎಲ್ಲ ತಿಳಿದ ನಂತರ ಉಭಯರ ಪೋಷಕರಿಗೂ ಮಾಹಿತಿ ನೀಡಿ ಪೊಲೀಸ್ ಠಾಣೆಗೆ ಕರೆಯಿಸಿಕೊಂಡರು. ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ಈ ಘಟನೆ ನಡೆದಿದ್ದು, ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ನೇತೃತ್ವದಲ್ಲಿ ಇಬ್ಬರು ಮದುವೆಯಾಗಿ ಖುಷಿಯಿಂದಲೇ ಮನೆಗೆ ತೆರಳಿದ್ದಾರೆ. ಒಕ್ಕಲಿಗ ಸಮುದಾಯದ ಹುಡುಗ ಕಾರ್ತಿಕ್ ಮತ್ತು ಪದ್ಮಶಾಲಿ ಸಮುದಾಯದ ಹುಡುಗಿ ಅಂಕಿತಾ ಪ್ರೀತಿಸಿ ಮದುವೆಯಾದ ಪ್ರೇಮಿಗಳಾಗಿದ್ದು, ಪೊಲೀಸ್ ಠಾಣೆಯಲ್ಲಿಯೇ ಇವರಿಬ್ಬರ ಪೋಷಕರನ್ನು ಕರೆಯಿಸಿ ರಾಜಿ ಮಾಡಿಸಿದ ಪೊಲೀಸರು ಪೊಲೀಸ್ ಠಾಣೆಯಲ್ಲಿಯೇ ಸಂಪ್ರದಾಯದಂತೆ ವಿವಾಹ ಮಾಡಿದ. ಈ ಕಾರ್ಯ ಸಾರ್ವಜನಿಕರಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದ್ದು, ನವಜೋಡಿ ನೂರು ಕಾಲ ಬಾಳಲಿ ಅಂತ ಪೊಲೀಸರು ಆಶೀರ್ವಾದ ಮಾಡಿ ಕಳುಹಿಸಿದ್ದಾರೆ.
ನಾನಿದ್ದೆ ಶಿಡ್ಲಘಟ್ಟದಲ್ಲಿ ವಾಸ ಆಗ್ತಾಯಿದ್ದೀನಿ. ನಾನು ಕಾರ್ತಿಕ್ ಅನ್ನೋನ 6 ವರ್ಷದಿಂದ ಪ್ರೀತಿ ಮಾಡ್ತಾಯಿದ್ದೆ. ಮದುವೆ ಆಗ್ತೀನಿ ಅಂತ ಟೈಮ್ ಕೇಳಿದ್ದ. ನಾನು ಇಲ್ಲ, ಕೇಸ್ ಹಾಕ್ತೀನಿ ಅಂತ ಬಂದಿದ್ದೆ ಸ್ಟೇಷನ್ಗೆ. ಅದಕ್ಕೆ ಪೊಲೀಸವ್ರು ನ್ಯಾಯ ಕೊಡಿಸಿ ಇಬ್ಬರು ಇಷ್ಟ ಪ್ರಕಾರನೇ ಮದುವೆ ಆಗ್ತಾಯಿದ್ದೆ.
Chhaya Ramesh, CTV news, Sidlaghatta.